ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು meeshoದಿಂದ ಒಂದು ಪಾರ್ಸಲ್ ತರಿಸಿ ಕೊರಿಯರ್ ಮಾಡಿದ್ದೆ. ಅದು ಏನು, ಹೇಗಿದೆ ಎಲ್ಲ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಇಲ್ಲದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಬನ್ನಿ, ಇವಾಗ ಏನು ಹೇಗಿದೆ, ಅದ್ರ ಕತೆ ಏನು ಅಂತ ಎಲ್ಲ ಪೂರ್ತಿ ತೋರಿಸ್ತೀನಿ, ಬನ್ನಿ. ನೋಡಿ, ಆಲ್ರೆಡಿ ನಮ್ಮ ಮಕ್ಕಳು ಓಪನ್ ಮಾಡಿಬಿಟ್ಟಿದ್ದಾರೆ. ಅವ್ರು ಏನಾದರೂ ಬಂದರೆ ಏನಿದೆ ಏನಿದೆ ಅಂತ ಓಪನ್ ಮಾಡ್ತಾ ಇರ್ತಾರೆ. ಪ್ಯಾಕಿಂಗ್ ಎಲ್ಲ ಓಕೆ. ನೋಡೋಣ ಒಳಗಡೆ ಹೇಗಿದೆ ಏನು ಅಂತ ತೋರಿಸ್ತೀನಿ. ಬಟ್ ಇದು ನೋಡಿ, ನಾನು ತಗೊಂಡಿದ್ದು ವೆಯ್ಟ್ ಚೆಕ್ ಮಾಡೋದು ಮಷಿನ್ ತಗೊಂಡಿದ್ದೆ. ಅದ್ರ ಜೊತೆಗೆ ಎರಡು ಶೆಲ್ಲು ಕೊಟ್ಟಿದ್ದಾರೆ. ಶೆಲ್ಲು ತಗೊಂಡಿದ್ದೆ, ಇದ್ರದ್ದೇನೋ ತೊಗೊಂಡಿಲ್ಲ, ಚಾರ್ಜಿಂಗ್ದು ಶೆಲ್ ತಗೊಂಡಿದ್ದೆ. ತುಂಬ ರಿವ್ಯೂ ಎಲ್ಲ ಚೆನ್ನಾಗಿತ್ತು ಅಂತ ನೋಡಿಬಿಟ್ಟು ತಗೊಂಡೆ. ನಾನು ಯೂಸ್ ಮಾಡಿ ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ಅದು ವರ್ಕ್ ಆಗಲ್ಲ ಇವಾಗ. ಅದೇ ಇದು ನೋಡಿ, ಮೋಸ ಹೋದ್ವಿ ಅನ್ನೋ ಥರ ಆಗಿದೆ ಈಗ ಕತೆ. ನೋಡಿ, ಇಲ್ಲಿ ಎಲ್ಲ ತೋರಿಸುತ್ತೆ. ನಾವೀಗ ಇದ್ರ ಮೇಲೆ ನಿಂತ್ಕೊಂಡ್ರೆ ಅದು ವರ್ಕೇ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ. ರಿಟರ್ನ್ಗೆ ಹಾಕಿದ್ರೆ ಕಾಯಬೇಕಾಗತ್ತೆ. ಅದಕ್ಕೆ ಎಕ್ಸ್ಚೇಂಜ್ ಹಾಕಿಬಿಟ್ಟು ನೋಡೋಣ ಇನ್ನೊಂದು ಹೇಗೆ ಬರುತ್ತೆ ಅಂತ. ಅದು ಕರೆಕ್ಟಾಗಿ ಬಂದರೆ ಇಟ್ಕೋತೀನಿ, ಇಲ್ಲಾಂದರೆ ರಿಟರ್ನ್ಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಯಾವುದೇ ವಸ್ತುಗಳನ್ನ ತಗೋಬೇಕಾದ್ರೂ ಕೇರ್ಫುಲ್ಲಾಗಿ ತಗೊಳ್ಳಿ ಅನ್ನೋ ಒಂದು ಇದರಿಂದ ಈ ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, meeshoದಿಂದ ಮೋಸ ಅಂತಲೇ ಹೇಳ್ಬೋದು. ವರ್ಕೇ ಆಗಲ್ಲ ಇದು. ನೀವು ಎಷ್ಟು ಹೆಂಗೆ ನಿಂತ್ಕೊಂಡ್ರೂ ಅದು ಅಲ್ಲೇ ಲೋ ಲೋ ಅಂತ ತೋರಿಸ್ತಾ ಇರುತ್ತೆ. ಚೆಕ್ ಮಾಡಿ ನೋಡಿದೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ, ಬಟ್ ವರ್ಕ್ ಆಗದೆ ಇದ್ದರೆ ತಗೊಂಡು ಏನು ಮಾಡೋದು? ಅದಕ್ಕೆ ಎಕ್ಸ್ಚೇಂಜ್ ಹಾಕಿದ್ದೀನಿ. ಯಾರಾದರೂ ತಗೊಳ್ಳೋರಾದರೆ ಪ್ಲೀಸ್ ಕೇರ್ಫುಲ್ಲಾಗಿ ನೋಡಿಕೊಂಡು ತಗೊಳ್ಳಿ. ನಾನು ಎಕ್ಸ್ಚೇಂಜ್ ಹಾಕಿದ್ದೀನಿ, ಬಂದಮೇಲೆ ಅದು ಹೆಂಗೆ ಬರುತ್ತೆ ಅಂತ ವೀಡಿಯೋ ಮಾಡ್ತೀನಿ. ನಾನು ಇದನ್ನ ತರ್ಸೋಕ್ಕೆ ಕಾರಣ ಇಷ್ಟೇ, ವೆಯ್ಟ್ ಲಾಸ್ ಆಗೋಣ ಅನ್ನೋ ಪ್ಲ್ಯಾನಲ್ಲಿ ಇದ್ದೀನಿ ಈಗ. ಹಾಗಾಗಿ ಡೈಲಿ ಚೆಕ್ ಮಾಡಿ ನೋಡಿ ನಾವು ವೆಯ್ಟ್ ಇದು ಮಾಡಿದ್ರೆ ಒಳ್ಳೆಯದು ಅಂತ ಇದನ್ನ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ವೆಯ್ಟ್ ಲಾಸ್ ವೀಡಿಯೋಗಳನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹೇಗೆ ಅನ್ನಿಸ್ತು ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಅಷ್ಟೇ ಈ ಚಿಕ್ಕ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
ನೋಡಿ ಹೇಗೆ ತೋರಿಸಿದ್ರೂ ಅಷ್ಟೇ ಹಾಗೆ ತೋರಿಸೋದು ಅದು. ನಾವು ಎಷ್ಟು ಸರಿ ನೋಡಿದೆ, ನಾನು ಒಂದು 3-4 ಸರಿ ಇಳಿದು ಹತ್ತಿ ಇಳಿದು ಹತ್ತಿ ನೋಡಿದೆ. ಒಂದು ಸರಿ ಲೋ ಬರುತ್ತೆ, ಒಂದೊಂದು ಸರಿ 0 0 ಬರುತ್ತೆ, ಮತ್ತು ಲೋ ಬರುತ್ತೆ. ಆದರೆ ಇದು ತೋರಿಸೋದೇ ಇಲ್ಲ, ಆ ಥರ ಇದೆ. ಅದು ವರ್ಕ್ ಆಗಲ್ಲ. ಹಾಗಾಗಿ ನಾನು ಎಕ್ಸ್ಚೇಂಜ್ ಹಾಕಿದ್ದೀನಿ ಹೇಳ್ದಾಗೆ. ಬಂದಮೇಲೆ ನೆಕ್ಸ್ಟು ಅದು ಹೇಗೆ ಬರುತ್ತೆ ಅಂತ ವೀಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.